ಒಂಜಿ ರಡ್ಡ್ ರೂಪಾಯಿ ಅಂಡಲ ನಮ್ಮಕ್ಲು ಅಂತ ಇಪ್ಪಡಪ್ಪ ಬುಡ್ಲ ಸಮಾಧಾನ ಮಲ್ತೊನಲ್ಲಿ. ಬಟ್ ಈ ಆಜಿ ಏಳ್ ಸಾವಿರ ಎಡ್ಮ ಸಾವಿರ ಪಂಡ ಬಂಜಿ ಪೂರ ಉರಿಯುಂಡು. ಫುಲ್ ಚೆಕ್ ಮಲ್ತುಂಡು, ಓಲ್ ತುನ್ನಲ ಆ ಪರ್ಸ್ ತೋಜರಿಗೆ ಇಜ್ಜಿ. ದುಡ್ಡು ಏತಕಲ್ ತಿಂತೇರು ಐಡ್ದ್ ತ್ರಿಬ್ಬಲ್ ಪೋಡಕಲ್ನ ದುಡ್ಡು ಅಪ್ಪಗ ಮಾತ್ರ ಅಕ್ಲೆಗ್ ಆಯ್ತ ಬೆಲೆ. ಒಂತೆ ಯುವ ನಿಧಿ ಬತ್ತಿನವಡು ಅಥವಾ ಇಂಕ ಯೂಟ್ಯೂಬ್ದ ಕಾಸು ಬತ್ತಿನವಡು ಒಂತೊಂತೆ ಪೆಜ್ಜಿದಿ ಅನ್ ಬ್ಯಾಂಕ್ ಆ ಮದ್ಮಲ್ ಬತ್ತೊಲ ಆ ಎಂಚೊಲ್ಲಲ್ ತೂವರೆಗ್ ಆ ವರ ತೂದು ಪೋಯಿ ಪಂದ್ ಮಸ್ತ್ ಜನ ಇಲ್ಲಗ್ ಬರೊಂದಿತ್ತೆರ್. ಅಂಚಾದ್ I T ಏರ ಎಸ್ಕೇಪ್ ಮಲ್ದೆರ್. Good morning, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯನೇ? ಏನಂತೂ ಮಸ್ತ್ ಸೌಖ್ಯ ಉಲ್ಲ. ಸೊ ಆಲ್ರೆಡಿ ತಮ್ಲೈನ್ ತುದ್ನಿಗ್ಲೆ ಗೊತ್ತಾದಿಪ್ಪು ಏನ ವಿಷಯ ಏನತ್ತ ಬಗ್ಗೆ ಲಾಗ್ ಮಲ್ತಂದುಲ್ಲ ಬಂದು. ಎಸ್, ಎಂಕುಲ್ ಪರ್ಸ್ ಮಿಸ್ ಮಲ್ತೊಂದ. ಎಂಕುಲು ಎನ್ನಿನನೇ ಒಂಜಿ ಎಂಕಲ ಲೈಫ್ ಪನ್ಪೆರತ, ಎಂಕುಲು ಎನ್ನುನನೇ ಒಂಜಿ ಬಟ್ ಆಪುನನೇ ಲೈಫ್ ಒಂಜಿಂದ ಅಂಚ ಆತಂಡ. ಎಂಕಲ್ ಅಣ್ಣನ ಮದ್ಮೆಗೆ ಪೋದಿತ್ತ, ಪೋನಾಗಂತೆ ಕಾಸು ಮತ್ತ ಪತ ಪೋದಿತ್ತ. ನಿಗ್ಲೆ ಗೊತ್ತಿಪ್ಪು ಟ್ರಾವೆಲ್ ಪನ್ನಾಗ ಪೋಪುನಾಗ ಬರ್ನಾಗ ಇತ್ತ ಟ್ರಾವೆಲ್ಗೆ ಸುಮಾರು ಬಸ್ಗೆ ಪೋಪಿನೈಕ ಒಂಜರೆ ಸಾವಿರ ದಿಯೋಡು, ಪೋನಾಗ ಒಂಜರೆ ಸಾವಿರ ಬರ್ನಾಗ ಒಂಜರೆ ಸಾವಿರ ಪನ್ನಾಗ ಐನ್ ಸಾವಿರ ಪೋರೆ ಬರ್ರೆಗೆ ಆಪುಂಡು. ನೆಕ್ಸ್ಟ್ ಅಲ್ಪದ ಖರ್ಚು ಅಂಚಿ ಇಂಚಿ ಪೋರೆಗ್ ಪಂದ್ ಎಂಕುಲು ಎರಡಕ್ಕೇನ್ರ ಆಪುಂಡು. ಅಂಚಾದ್ ಯಾನ್ ಒಂತೆ ಕಾಸು ಅಮ್ಮ ಒಂತೆ ಕಾಸು ಪತೊಂದು ಪೋದಿತ್ತ. ಫಸ್ಟ್ಗೆ ಯಾನ್ ಒಂತೆ ಬೇಜವಾಬ್ದಾರಿ ಪನ್ಪೆರ್ ಅವು ಪೂರ ಜಾಸ್ತಿ, ಎಂಕ್ ಕೇರ್ಲೆಸ್ ಜಾಸ್ತಿ. ನಿಕ್ಲೆ ಗೊತ್ತಿಪ್ಪು ಒಂಜಿ ಆಲ್ರೆಡಿ ಎನ್ನ ಮೊಬೈಲ್ ಮಿಸ್ ಮಲ್ತೊಂದೆ. ಅಂಚಾದ್ ಈ ದುಡ್ಡುದ ವಿಷಯ ಪೂರ ಎನ್ನ ಮಿಸ್ ಆಪುನ ಜಾಸ್ತಿ. ಐಕೋಸ್ಕರ ಅಮ್ಮಡನೆ ಕೊರ್ದು ಬುಡ್ಕ ಅಮ್ಮನೆ ಪತೊಂಬೆರತ ಅಂಚಾದ್ ಅಮ್ಮಡ ಕೊರ್ದಿತ್ತೀನಿ ಪತೊನ್ಲೆ ಅಂದ್. ಅವು ದಾದಾತನ್ ಪಂಡ ಅಮ್ಮನ ಪರ್ಸೇ ಮಿಸ್ ಆತಂಡು, ಓಲ್ ಮಿಸ್ ಆತಂಡು ಏನ್ ಅಂದೇ ಗೊತ್ತಿಜ್ಜಿ. ಮಸ್ತ್ ಬೇಜಾರಣ್ಣ ಅಮ್ಮಗಂತೂ. ಎಂಚ ಮಿಸ್ ಅಂಡು ಅಂದು ಎಂಕ್ಲೇ ಕ್ಲಾರಿಟಿ ಇಜ್ಜಿ. ದಾಯೆ ಪಂಡ ಇತ್ತ ಅಣ್ಣನ ಮದ್ಮೆ ಪೂರ ಮುಗ್ಗಿಂಡ್ ಮುಗ್ಗಿದಾಯ್ ಬೊಕ್ಕ ಒಂಜಿ ರಡ್ಡ್ ದಿನ ಆಯ್ ಬೊಕ್ಕ ನಮ್ಮ ಈ ಡಿ ಮಾರ್ಟ್ ಪೋಯಿನ ಒಂಜಿ ಲಾಗ್ ಪಾಡ್ದಿತ್ತೆ ನಿಂಗ್ಲು ತೂದಿಪ್ಪು. ಆ ಡಿ ಮಾರ್ಟ್ ಪೋಯಿನ ಲಾಗ್ಡ್ ಈ ಐಟಮ್ ಮತ್ತ ನಮ್ಮ ಸೆಟ್ ಮಲ್ತದಿಪ್ಪತ. ಆ ಟೈಮ್ಡ್ ಅಮ್ಮ ಏನ ಮಲ್ತೇರು ಮಧ್ಯಡ್ ಬೇಗ ಬೇಗ ಡಿ ಮಾರ್ಟ್ ಪೋದು ಬತ್ತ ಒಂಜಿ ಗಂಟೆ ಪೊರ್ತುಗು ಒನಸಾವಡ್ ಪಂದ್ ಸಿಂಪಲ್ ಆದ್ ಉಪ್ಪಿಟ್ಟು ತಿಂದು ನಮ್ಮ ಬೆಂಗಳೂರು ಪಿದಾಡ್ನ ಪ್ಲಾನ್ ಇತ್ತ. ಅಂಚದ ಸದ್ಯಗ್ ಒಂಜಿ ರಾತ್ರಿಗೆ ಮಲ್ತಂಡ ಓರಿ ಉಂಡತ ಏರ್ಲ ಇಪ್ಪುಜೇರು ಮಂಡ್ಯಡ್. ಐಕೋಸ್ಕರ ಬೆಂಗಳೂರು ಪೋನಾಗ ಒಂಜಿ ಸಿಂಪಲ್ ಆದ್ ಉಪ್ಪಿಟ್ಟು ಮಲ್ತದ ಪೋಯಿ ಪಂದ ಅಮ್ಮ ಉಪ್ಪಿಟ್ಟು ಮಲ್ಪುನೆಟ್ ಬಿಸಿ ಇತ್ತೇರು. ಓ ನನ್ನ ದಾದ ಜೋಕಲ್ನ ಬೇಲೆ ಪೂರ ಮುಗ್ಗಿಂಡ್ ನನ್ನ ಉಪ್ಪಿಟ್ಟು ತಿಂಡ್ರ ಬರ್ಪೇರು ಪಕ್ಕ ಪಕ್ಕ ಮಲ್ಪೊಡು ಬಂದ ಅಮ್ಮ ಬಿಸಿ ಇತ್ತೀರ ಮಲ್ತೊಂದಿತ್ತೇರು. ಆತ ಪೊರ್ತುಗ ಅಮ್ಮ ಪರ್ಸ್ ದೆತ್ತದು ಮಧ್ಯಡ್ ಬಿ ಪಿ ಮಾತ್ರ ಗೆತ್ತೊಂದಿರು. ಅಮ್ಮಡ ಬಿ ಪಿ ಅಮ್ಮಗ ಬಿ ಪಿ ಉಂಡು ಅಂಚ ಬಿ ಪಿ ಮಾತ್ರ ಗೆತ್ತೊಂಬೇರು. ಮಧ್ಯಡ್ ಅಮ್ಮ ಏನ ಮಲ್ದಿರು ಪರ್ಸ್ ದೆತ್ತದು ಬಿ ಪಿ ಮಾತ್ರ ಗೆತ್ತೊಂದಿರು.
ನಮ್ಮ ಬತ್ತಿನಿ ಐನ್ ತಾರೀಕಿಗೆ ಮಂಡ್ಯಗ್. ಐನ್ ತಾರೀಕು ಹಿಡ್ದಲ ಅಮ್ಮ ಪದಿಮೂಂಜಿ ತಾರೀಕೆ ಮುಟ್ಟ ಮಸ್ತ್ ಕೇರ್ಫುಲ್ ಆದಿತ್ತೇರು. ಬಟ್ ಅವು ಒಂಜಿ ದಿನ ದಾದ ನಮ್ಮ ಕೇರ್ಲೆಸ್ ಮಲ್ತೇರು. ಪರ್ಸ್ ದೇತದ ಅಲ್ಪನೆ ಒಲ ದೀದ್ ಬುಡಿಯೆರ್ ಮಾತ್ರೆಗೆ ತಂದು ನೆಕ್ಸ್ಟ್ ಪತ ಪೋಕ ಅಥವಾ ನೆಕ್ಸ್ಟ್ ಬ್ಯಾಗ್ ಪಾಡ್ಗ ಅಂದ ಎನ್ನದು ಅಲ್ಪನೆ ದೀದ್ ಬಿಡ್ತೇರು. ನೆಕ್ಸ್ಟ್ ಅವು ಪರ್ಸ್ ದಾದ ಅಂಡ್ ಒಡೆ ಪೋಂಡು ಏರ್ ಗೆತ್ತೇರು ಪಂದ್ ಗೊತ್ತೇ ಇಜ್ಜಿ. ದಾಯೆ ಪಂಡ ಎಂಕುಲು ತೂತುಲಲ್ಲ ಇಜ್ಜಿ. ಅಮ್ಮ ಏಪಲ ವೆನಿಟಿ ಬ್ಯಾಗ್ ಪಾಡ್ದು ಇಪ್ಪೇರು ಪರ್ಸ್. ಅಂಚ ಅದು ಇಪ್ಪು ಓಲಾಂಡ ಅಂದ್ ಎನ್ನುನಿ. ನಮ್ಮ ಪೂರ ಪಿದಾಡ್ದು ತಿಂದು ಪೂರ ಆಂಡ್ ಎಂಕಲ್ನ ಐಟಮ್ ಪೂರ ಸೆಟ್ ಮಲ್ತಾದ್ ಬೆಂಗಳೂರು ಪಿದಾಡಿಯ. ಬ್ಯಾಗ್ ಮತ್ತ ಪತ್ತೊಂಡ ಸೀದಾ ಬೆಂಗಳೂರ್ದ ಅಲ್ಪ ಬರ್ನಾಗ ಒಂಜಿ ಬಸ್ ರೆಂಕದ್ ನಮ್ಮ ಅರ್ಧ ಮುಟ ಬೈದ, ಕೆಂಗೇರಿ ಮುಟ ಬೈದ. ಕೆಂಗೇರಿ ಬೆಂಗಳೂರು ಕೆಂಗೇರಿ ಬೈದು ಒಂಜಿ ಬಸ್ ಪೂರ ಆದ್ ಕೆಂಗೇರಿ ಬತ್ತಿ ಬೊಕ್ಕ ಅಮ್ಮ ಪರ್ಸ್ ತೂಪೇರು, ಪರ್ಸ್ ಇಜ್ಜಿ ಬ್ಯಾಗ್ಡ್. ಸೊ ಅಂಚಾದ್ ಅಮ್ಮ ಫುಲ್ ಟೆನ್ಷನ್ ಅಂಡ್ ಯಾನ್ ಪರ್ಸ್ ಪತ್ತೊಂಬೈದೆನ ಅಥವಾ ಇಲ್ಲಡುಂಡ ಏನಂದೇ ಗೊತ್ತುಜ್ಜಿ ಅರೆಗ್. ಅಂಚಾದ್ ಎಂಕ್ಲೆಗ್ ಟೆನ್ಷನ್ ಅಂಡ್ ಇಂಚಿ ಬೆಂಗಳೂರು ಪೋಪುನ ಎಂಕಲ್ ಮಂಡ್ಯ ಪೋಪುನ ಮಧ್ಯೆ ತಾದಿಡುಲ್ಲ ಈನ ಮಲ್ಪೊಡೊಂದು ಗೊತ್ತಾವೊಂದಿಜ್ಜಿ. ನೆಕ್ಸ್ಟ್ ಎಂಕುಲ್ ಪೂರ ಪಂಡ ದಾದ ಟೆನ್ಷನ್ ಮಲ್ಪೊಡ್ಚಿ, ಇಪ್ಪು ಇಲ್ಲಡ್ ಓಲಾ ಎಂಕ್ಲೆಗ್ ಮದತ್ ಪೋದಿಪ್ಪು ಪತ್ತಾರೆಗ್, ಅಂಚಾದ್ ಇಲ್ಲಡೆ ಇಪ್ಪು ಅಂದ್ ಪಂದ್ ಅಮ್ಮಗ್ ಒಂತೆ ಸಮಾಧಾನ ಮಲ್ತ. ಬೊಕ್ಕ ದಾದ ಅಲ್ಪುನ ಅಮ್ಮ ಮಸ್ತ್ ಟೆನ್ಷನ್ ಉಲ್ಲೇರ್ ಅಂಚಾದ್. ಐಕ್ ಬೊಕ್ಕ ತೂಯ ತೂಯ ಪರ್ಸ್ಡ್ ಪೂರ ನಾಡಿಯ, ಬ್ಯಾಗ್ಡ್ ಎಂಕುಲು ಕಂದಿನ ಬ್ಯಾಗ್ಡ್ ಅವು ಇಟ್ಟು ನೆಟ್ಟು ಪೂರ ನಾಡಿಯ ಸಿಕ್ಕಿಜ್ಜಿ. ಬೊಕ್ಕ ದಾದ ಅಲ್ಪುನು ಅರ್ಧ ತಾದಿಡುಲ್ಲ ಬೆಂಗಳೂರು ಪೋವಡತ. ಅಂಚಾದ್ ಬೆಂಗಳೂರು ಪೋದು ಇಲ್ಲಾಡ್ ಪೋದು ನಾಡ್ಗ ಅಂತ ಪಂದ್ ಏನದು ಸೀದಾ ಇಲ್ಲ ಪೋಯ. ಇಲ್ಲ ಪೋನಾಗ ಒಂಜಿ ಇಲ್ಲಡ್ ಉಂಡು ಅಂದ್ ಪನ್ನಾಗ ಒಂಜಿ ಸಮಾಧಾನ ಇಪ್ಪುಂಡತ. ಐಕೋಸ್ಕರ ನಮ್ಮ ನನ್ನ ಬೆಂಗಳೂರು ಪೋಯಿ ಬೊಕ್ಕ ರಡ್ಡ್ ಮೂಜಿ ದಿನ ಅಂಡಲ ನಮ್ಮ ಪಿರ ಬರ್ಪುಜ. ಐಕೋಸ್ಕರ ಬೊಕ್ಕ ಅಲ್ಪಲ ಎಂಜಾಯ್ ಮಲ್ಪರ ಆಪುಜಿ. ಈ ಪರ್ಸಿಜ್ಜಿ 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 ಪನ್ನ ಟೆನ್ಷನ್ ಇಡ್ ಎಂಕ್ಲೆಗ್ ಬೆಂಗಳೂರುಡ್ಲ ಎಂಜಾಯ್ ಮಲ್ಪರ ಸಾಧ್ಯ ಆಪುಜಿ. ಐಕೋಸ್ಕರ ಏನ ಮಲ್ತ ಮೇರಡ ಈ ಇಲ್ಲದ ಮಂಡ್ಯದ ಇಲ್ಲರಡ ಅಡ್ಡು ಮೂಜಿ ಕೀ ಉಂಡು. ಒಂಜಿ ಎಂಕಲ ಬಾಡಿಗೆದ ಇಲ್ಲದರಡ ಇಪ್ಪುಂಡು. ಅಂಚಾದ್ ಬಾಡಿಗೆದ ಇಲ್ಲದರಡ ಕೀ ದೇತೊಂದು ಮೇರ್ನ ನಂದೀಶ್ನ ಫ್ರೆಂಡ್ಗೆ ಫೋನ್ ಮಲ್ತದು ವಿಡಿಯೋ ಕಾಲ್ ಮಲ್ತದು ಇಲ್ಲದುಲೈ ಪೋದು ಪೂರ ಚೆಕ್ ಮಲ್ಪು ಪರ್ಸ್ ಇತ್ತಂಡ ಪನ್ಲ ಅಂದ್ ಪಂಡೇರ್. ದಾಯೆ ಪಂಡ ಅಮ್ಮಗ ಅಡೆ ಮುಟ್ಟ ನಿದ್ರೆ ಬರ್ಪುಜಿ, ಪರ್ಸ್ ತಿಕ್ಕುನ ಮುಟ್ಟ ಅಮ್ಮ ನಿದ್ರೆ ಬರ್ಪುಜಿ. ಐಕೋಸ್ಕರ ವರ ವಿಡಿಯೋ ಕಾಲ್ ಮಲ್ತದೆ ಚೆಕ್ ಮಲ್ಪರ ಪಂಡ. ದಾಯೆ ಪಂಡ ವಿಡಿಯೋ ಕಾಲ್ ಮಲ್ಪಂದೆ ಒಂಜಿ ವೇಳೆ ಪರ್ಸ್ ಇತ್ತು ನಗುಲೆ ದೆತ್ತಂಡ ಐಕೋಸ್ಕರ ಪ್ರಾಬ್ಲಮ್ ಆಪುಂಡು. ಐಕೋಸ್ಕರ ದಾದ ಪಂಡ ವಿಡಿಯೋ ಕಾಲ್ ಫಸ್ಟ್ ಆನ್ ಮಲ್ಪು, ಐಡ್ ಬೊಕ್ಕ ಬೀಗ ದೆಪ್ಪು ಇಲ್ಲದ ಬೊಕ್ಕ ಪೋದು ಇಲ್ಲಡ್ ಚೆಕ್ ಮಲ್ಪು ಪರ್ಸ್ ಉಂಡ ಪಂದ್. ಫುಲ್ ಚೆಕ್ ಮಲ್ತಂಡು ಓಲ್ ತುನ್ನಲ ಆ ಪರ್ಸ್ ತೋಜರಿಗೆ ಇಜ್ಜಿ. ಐಡ್ ಬೊಕ್ಕ ಏನಂಡ್ it's okay ಬುಡ್ಲಾ ಅಂತ ಪಂದ್ ಬತ್ತನ. ಬೊಕ್ಕ ಬೆಂಗಳೂರುಡು ಅಮ್ಮ ಪೂರ ಜನ ಸಮಾಧಾನ ಮಲ್ತೇರ್. ತೂಕ ಇಲ್ಲ ಪೋದು ಆಯೆ ಸರಿ ನಾಡ್ದು ಜನ ನಮ್ಮನೆ ಪೋದು ಇಲ್ಲಡ್ ಪೂರ ಸರಿ ನಾಡ್ಗ ಬಂದು ಅಮ್ಮಗೆ ನಾನು ಒಂಜಿ ಪಂದ್ ಸಮಾಧಾನ ಮಲ್ತ. ಐಡ್ ಬೊಕ್ಕ ನೆಕ್ಸ್ಟ್ ದಿನ ನಮ್ಮ ಟೆಂಪಲ್ ಪೋಯ. ಟೆಂಪಲ್ ಪೂರ ಇಸ್ಕಾನ್ ಟೆಂಪಲ್ ಪೂರ ಪೋದು ಬತ್ತ. ಐಡ್ ಬೊಕ್ಕ ನೆಕ್ಸ್ಟ್ ರಡ್ಡ್ ಮೂಜಿ ದಿನ ಆಂಡ್ ಅಲ್ಪ ಕುಲ್ಲುದು. ದಾಯೆ ಪಂಡ ಪೋಯಿನ ಕಡೆಟ್ ಆಂಡಲ ನಮ್ಮ ಒಂಜಿ ಎಡ್ಡೆಡ್ ಸಮಾಧಾನ ಇಪ್ಪೊಡಾಪುಂಡು. ಖಾಲಿ ಪೋಯಿನ ಕಡೆಟ್ ಪರ್ಸಿಜ್ಜಿ ಪರ್ಸಿಜ್ಜಿ ಇಂದ ಟೆನ್ಷನ್ ಅಡ ಮಲ್ತಂಡ ಅಗಲನ ಮೂಡ್ ಆಫ್ ಆಪುಂಡು, ಎಂಕಲನ ಮೂಡ್ ಆಫ್ ಆಪುಂಡು. ಐಕೋಸ್ಕರ ಪೋದು ಇಲ್ಲಡ್ ಕೂಡ ಬರ್ನಾಗ ತೂಕ ಸರಿ ಚೆಕ್ ಮಲ್ಪುಗ. ಚೆಕ್ ಮಲ್ತದು ಏನಾಪುಂಡು ಒಡೆ ಪೋಂಡು ತೂಕಂದು ಅಡೆ ಅಡೆ ಸಮಾಧಾನ ಮಲ್ತೊಂಡ ನಮ್ಮ ಮಾತೆರ್ಲ. ಸಮಾಧಾನ ಮಲ್ತೊಂದು ನೆಕ್ಸ್ಟ್ ಬೆಂಗಳೂರು ಪೂರ ಸುತ್ತಾಟ ಆಂಡ್ ಕೂಡ ಮಂಡ್ಯ ಬತ್ತ. ಮಂಡ್ಯ ಬನ್ನಾಗ ಇಡೀ ಇಲ್ಲು ಫುಲ್ ನಾಡ್ದ. ಇಡೀ ಇಲ್ಲು ಫುಲ್ ನಾಡುಂಡಲ ಓಲ ಪರ್ಸದ ಒಂಜಿ ಗಂಧ ಗಾಳಿ ಇಜ್ಜಿ, ಓಲ ಒಂಜಿ ಪರ್ಸಲ ತೋಜೊಂದಿಜ್ಜಿ. ಆಯ್ಡ್ ಬೊಕ್ಕ ಫುಲ್ ಟೆನ್ಷನ್ ಉಂಟು. ದಾಯೆ ಪಂಡ ಎನ್ನಲ ಐಟ್ ಸುಮಾರು ಕಾಸಿತ್ತುಂಡು, ಅಮ್ಮನಲ ಒಂಚೂರು ಕಾಸಿತ್ತುಂಡು. ಅಂಚಾದ್ ಆ ಕಾಸು ನಮ್ಮ ಬೆನ್ರೆಗ್ ಏತ್ ಬಂಗ ಬರ್ಪಾತ, ಅವೇನು ಬೇತಕ್ಲೆಗ್ ಅವೇನು ಗೆಪ್ಪರಾವಡ್ ಅಥವಾ ಕಂಡರೆಗಾವಡ್ ಏತ್ ಸುಲಭ ಆತ ಯಾನ್ ಪನ್ಪಿನಿ. ದಾಯೆ ಪಂಡ ಅಂಚಿದ ಏರಿಯಾ ಮಾತ ಸರಿಜ್ಜಿ ಅಂತೆ. ಇಲ್ಲಾಗ ಏನ ಪಂಡ ಇತ್ತೆ ಒಂಜಿ ಪೊಸ ಮದ್ಮಾಲ್ ಮದಿಮೈ ಬತ್ತಿ ಬೊಕ್ಕ ಆ ಮದ್ಮಾಲ್ ಬತ್ತೊಲ ಆ ಎಂಚೊಲ್ಲಲ್ ತೂವರೆಗ್ ವರ ತೂದು ಪೋಯಿ ಇಂದ್ ಪಂದ್ ಮಸ್ತ್ ಜನ ಇಲ್ಲಗ್ ಬರೊಂದಿತ್ತೆರ್. ಅಂಚಾದ್ ಐಟ್ ಏರೋ ಎಸ್ಕೇಪ್ ಮಲ್ದೆರ್. ಅಂಚಾದ್ ಯಾನೊಂಜಿ ಪನ್ಪುನ ವಿಷಯ, ಏರ್ಲ ಗೆಪ್ಪಡ್ ಏನಲ ಆ ದುಡ್ಡುಡು ಏನಲ ಮಲ್ತಾರ್ ಏನನ ಎಂಕ್ ಗೊತ್ತುಜ್ಜಿ. ಏನಲ ಏರ್ಲ ಆ ದುಡ್ಡುಡು ಏನಲ ಮಲ್ಪುಲೆ, ಬಟ್ ಯಾನೊಂಜಿ ಪನ್ಪುನು ನಿಕ್ಲೆಗ್ ಆ ದುಡ್ಡು ಇತ್ತೆ ಏರ್ಲ ದೆತ್ತಿಪ್ಪು ಆ ಕಾಸನ್. ಯಾನ್ ಒಂಜೇ ಒಂಜಿ ಪಾತೆರ ಪನ್ಪುನಗ್ಲೆಗ್, ಆ ದುಡ್ಡುನು ನಿಕ್ಲೆಗ್ ಏತ್ ದಿನ ಅಂದ್ ಆ ಶಾಶ್ವತ ಆ ದುಡ್ಡು ಅಂದ್ ಪನ್ಪುನು. ಇತ್ತೆ ಪಾಪದಕ್ಲೆಗ್ ತಿಕ್ಕಡ್ ಬೇಜಾರಿಜ್ಜಿ, ಏನಾಲ ಒಂಜಿ ಮಲ್ತೆರ್ಂದ್. ಈ ಕಂಡೋಡೊಂದು ಪಂದ್ ಉದ್ದೇಶ ದೀವೊಂದು ಕಂಡುವೆರತ ಅಕ್ಲೆಗ್ ಏಪರ್ಲ ಅಕುಲು ಉದ್ಧಾರ ಅವರ ಸಾಧ್ಯ ಇಜ್ಜಿ. ಸೊ ಒಂಜಿ ರಡ್ಡ್ ರೂಪಾಯಿ ಅಂಡಲ ನಮ್ಮಕ್ಲು ಅಂತ ಇಪ್ಪಡಪ್ಪ ಬುಡ್ಲ ಸಮಾಧಾನ ಮಲ್ತೊನೊಲಿ. ಬಟ್ ಈ ಆಜಿ ಏಳ್ ಸಾವಿರ ಎಡ್ಮ ಸಾವಿರ ಪಂಡ ಬಂಜಿ ಪೂರ ಉರಿಯುಂಡು. ದಾಯೆ ಪಂಡ ನಮ್ಮರ್ಲ ಬಂಗ ಬೈದಿನನೆ ದುಡ್ಡಾತ. ಐಕೋಸ್ಕರ ಆ ಬಂಗಡ್ ಆ ದುಡ್ಡು ಮಲ್ಪರೆ ಏತ್ ಬಂಗ ಬರ್ಪ. ಒಂಜಿ ಐನಾಜಿ ಸಾವಿರ ಬೆನ್ಪುನ್ ಪಂಡ ಕುಸಾಲ. ಅವ್ಲ ಎಂಕ್ ಯಾನ್ ಬೇಲೆ ಪೋಪುಜಾತ, ಯಾನ್ ಅಲ್ಪ ಮುಲ್ಪ ಎಂಕ್ ಒಂತೆ ಯುವನಿಧಿ ಬತ್ತಿನವಡ್ ಅಥವಾ ಎಂಕ್ ಯೂಟ್ಯೂಬ್ದ ಕಾಸು ಬತ್ತಿನವಡ್ ಒಂತೆ ಒಂತೆ ಪೆಜ್ಜಿದ್ ಯಾನ್ ಬ್ಯಾಂಕ್ ದೀದಿಪ್ಪೆ. ಅವೇನೆ ಒಡೆಗಂಡ ಪೋಡುಂದು ಪನ್ನಗ ಯಾನ್ ಒಂಜಿ ಆಸೆಡ್ ಕನದ್ ಬೆಂಗಳೂರುಡು ಅವು ಶಾಪಿಂಗ್ ಮಲ್ಪೊಡು, ಬೆಂಗಳೂರು ಈ ಶಾಪಿಂಗ್ ಮಲ್ಪೊಡು ಅಂಚೆ ಇಂಚ ಪಂದ್ ಎಕ್ಸ್ಪೆಕ್ಟ್ ದೀವೊಂದು ಪೋತಿನ. ಯಾನ್ ಎಪ್ಪಲ ಈತ್ ಎಕ್ಸ್ಪೆಕ್ಟ್ ದೀವೊಂದು ಪೋತಿಜಿ, ಬಟ್ ಯಾನ್ ಎಕ್ಸ್ಪೆಕ್ಟ್ ಈ ಸರಿ ದೀವೊಂದು ಪೋಯೆ. ಬೆಂಗಳೂರು ಕಮ್ಮಿಗ್ ದಿಕ್ಕಂಡ ಅಂಗಿ ಕುಂಟು ಮತ್ತ ಪತರೊಡು ಅಂಚೆ ಇಂಚ ಪಂದ್. ಐಕೋಸ್ಕರ ದಾ ಐಕ್ ಪನ್ಪುನು ಏನಾಲ ಎಕ್ಸ್ಪೆಕ್ಟೇಷನ್ ದೀವೊಂದು ನಮ ಎಪ್ಪಲ ಪೋರ ಬಲ್ಲಿ, ಇಂಚನೆ ಆಪುನು ಪಂದ್. ಎಂಕಲ ದುಡ್ಡು ತಿಂದಿನಗುಲು ಉದ್ಧಾರನೇ ಆರ ಬಲ್ಲಿ. ಯಾನೊಂಜಿ ಪನ್ಪೆ, ಎಂಕಲ ದುಡ್ಡು ತಿಂದು ಅಗಲು ಉದ್ಧಾರನೇ ಅವರ ಬಲ್ಲಿ. ಅಕಲ್ನ ಎಂಕಲ್ನ ದುಡ್ಡು ಏತ್ ಅಕಲ್ ತಿಂತೇರು ಐಡ್ದ್ ತ್ರಿಬ್ಬಲ್ ಪೋಡು ಅಕಲ್ನ ದುಡ್ಡು. ಅಪ್ಪಗ ಮಾತ್ರ ಅಕ್ಲೆಗ್ ಆಯ್ತ ಬೆಲೆ ಗೊತ್ತಾಪಿನಿ. ಬೊಕ ದೇವೆರುಲ್ಲೇರತ ಎಂಕಲ ಐಕ್ಲೆ ದಾಲ ಆಕ್ಷನ್ ಗೆತೊಂದುಜ. ದಾಯೆ ಪಂಡ.
ಎನ್ನ ದೊಡ್ಡ ಮನೆ ಜೋಕುಲು ಪೂರ ಪಂಡೆ, ದಾದ ಪಂಡ ಐಕೊಂಜಿ ಅಗಲ ಇಟ್ಟು ಪೂರ ತೂಪೆರತ, ಏರ್ ಕಂಡದೇರು ಎಂಚಿನ ಅಂದ್ ಪೂರ ತೂವರ ಆಪುಂಡು, ಕಾಸು ಕೊರಂಡ ಒಂತೆ ತೂವರ ಆಪುಂಡು ಪೂರ ಪಂಡೇರು. ಐಕೋಸ್ಕರ ಏನ ಆಪುಂಡು ಅವು ಎಂಚಿನ ಅಂದ್ ಪೂರ ಕೇಂಡ. ಬಟ್ ಅವು ಏನ ಪಂಡ, ಏರ್ನ ಮಿತ್ ನಮಕ್ ಡೌಟ್ ಉಂಡು ಅಕ್ಲೆಡ ಪೋದು ನಮ್ಮ ನಿಕುಲು ಕಂಡದರ ಅಂದ್ ಕೇನೋಡ್ಗೆ, ಅವು ಎಂಚ ಸರಿ ಆಪುಂಡು. ಐಕೋಸ್ಕರ ನಮಕ್ ಅಂಚ ಮಾತ ಮನಸ್ಸಾಪುಜಿ. ನಮ್ಮ ಏರ್ ಕಂಡದಂದು ಎಂಕ್ಲೆಗ್ ಗೊತ್ತಿತ್ತಂಡಲ ನಮ್ಮ ಸ್ಟ್ರೈಟ್ ಆದ್ ಪೋದು ಕೇಂದ್ರ ಆಪುಜಿ ನಿಕುಲು ಕಂಡದಾರ ಪಂದ್. ಅವು ಮನಸ್ಸು ಎಂಕ್ಲೆ ಬರ್ಪುಜಿ ಅತ. ಅಂಚ ಪನ್ಪುನಿ ಯಾನ್. ಎಂಕ್ಲ ದುಡ್ಡುನು ತಿಂದವೇನ ಮನ್ಪುವರ ನಿಂಗಲ್ ಎಂಕ್ ಗೊತ್ತಿಜ್ಜಿ. ಏರ್ಲ ಆದಿಪ್ಪು ಮುಲ್ತಕುಲತ್ತೆ ನಿಕ್ಲಿಗ್ ಎರೆಗ್ಲ ಪನ್ಪಿನತ್, ಮುಲ್ತಕುಲು ಏರ್ಲತ್ ಅಂಚಿದಗುಲೆ, ಎನ್ನ ಅಜ್ಜಿಲ ಎನ್ನ ಅಜ್ಜಿಲ ಏರಿಯಾದಕುಲೆ ಏರ್ಲಾದಿಪ್ಪು. ಬಟ್ ಅಗಲ್ ದುಡ್ಡು ತಿಂದು ಎಂಕಲ್ನ ಉದ್ಧಾರ ಅಂಡ ಉದ್ಧಾರ ಆವಡಂಚಿ ಪನ್ಪುನು. ಅಂಡ ಐರ್ದ್ ಡಬ್ಬಲ್ ಅತ್ತು ತ್ರಿಬಲ್ ಅಂಗಲ್ನ ಕಾಸು ಪೋಡು ಆತೆ ಅನ್ ಶಾಪ ಕೊರ್ಪಿನ್. ದಾಯೆ ಪಂಡ ಶಾಪ ಕೊರ್ರಲ್ಲ ಎಂಕ್ ಮನಸಾಪುಜಿ, ಬಟ್ ಶಾಪ ಕೊರೊಡೆ. ದಾಯೆ ಪಂಡ ಇನಿ ಎಂಕಲ್ನ ದುಡ್ಡು ತಿಂಡೇರು, ಎಲ್ಲ ನನ ಏರ್ನ ಪಾಪದಕಲ್ನ ದುಡ್ಡು ತಿನ್ಪೆರ ಎಂಕ್ ಗೊತ್ತುಜಿ. ಐಕೋಸ್ಕರ ಪನ್ಪಿನಿ, ದುಡ್ಡು ಏರ್ನಲ ಆದಿಪ್ಪು, ದುಡ್ಡು ದುಡ್ಡೇ, ದುಡ್ಡು ಬಂಗಡೆ ಬೆಂತಿಪ್ಪೇರು ಮಾತೆರ್ಲ. ಆ ದುಡ್ಡುನ್ ಬೆನ್ರೆ ಏತ್ ಬಂಗ ಬರ್ಪೇರು ಅಕ್ಲೆಗ್ ಅಕ್ಲೆಗೆ ಗೊತ್ತು. ಅಂಚಾದ್ ಆ ದುಡ್ಡು ತಿಕ್ಕಂಡು ಏತ್ ಎಂಜಾಯ್ ಮಲ್ಪೇರತ್ತ ಜನಕುಲು ಮಾತ. ಇತ್ತೆ ಎಂಕಲೆಗ್ ಒಂಜಿ ನೂದು ರೂಪಾಯಿ ರೋಡ್ ಬೂಡುಂಡಲ ನಮ್ಮ ಮಸ್ತ್ ಯೋಚನೆ ಮಲ್ಪಾಪ, ಏರ್ನಪ್ಪ ಏರ್ನಾದಿಪ್ಪು, ಆ ನೂದು ರೂಪಾಯಿಗೋಸ್ಕರ ಏತ್ ನಾಡೊಂದುಲ್ಲೆರ ಜನಕುಲು, ಏರ್ನಾದಿಪ್ಪು ಅಂತ ಎಂಕುಲು ಹೊರ ಥಿಂಕ್ ಮಲ್ಪ. ಬಟ್ ಆಜಿ ಏಳು ಸಾವಿರನ ಕಂಡೊಂದು ಪೋದು ಆ ದುಡ್ಡುನ ಎಂಜಾಯ್ ಮಲ್ಪೇರತ್ತ, ಅಕ್ಲೆಗ್ ಎಂಚ ಮನಸ್ಸಾಪುಂಡ ದೇವರೇ ಬಲ್ಲ. ಸೊ ಐಕ್ ಎಂಕುಲು ಪೂರ ದೇವೆರೆಗ್ ಬುಡ್ದು ಬಿಡ್ತಾ, ಆ ಅಕ್ಲೆಗ್ ದೇವೆರೇ ಶಿಕ್ಷೆ ಕೊರಡಂದ ಎಂಕುಲು ದಾಲ ಮನಿ ಪೂಜ. ಅವು ಮಿಸ್ ಆದ್ ಏರ್ನ ಕೈ ಕಂಡಲ ತಿಕ್ಕದಿತ್ತಂಡ ಇಪ್ಪಡ್. ದಾಯೆ ಪಂಡ ಐಟ್ ಪರ್ಸ್ಡ್ ನಮ್ಮನ ಆಧಾರ್ ಕಾರ್ಡ್ ಅವಡ್ ಪ್ರೂಫ್ಗ್ ದಾಲ ಇಜ್ಜಿ ದೀತಿನ. ಅಂಚಾದ್ ಮಿಸ್ ಆದ್ ಏರೆ ಕಂಡಲ ಅವು ತಿಕ್ಕದಿತ್ತಂಡ ಪಾಪದಕ್ಲೆಗ್ ತಿಕ್ಕದಂಡ ಎಂಕ ಬೇಜಾರಿಜ್ಜಿ. ಆಂಡ ಕಂಡುನ ಉದ್ದೇಶ ಒಂದೇ ಕಂಡುದು ಎಂಜಾಯ್ ಮಲ್ಪೆರತ ದುಡ್ಡು, ಅಗ್ಲಿ ಅಗ್ಲಿ ಎಪ್ಪಲ ಉದ್ಧಾರ ಆಪುಂಬೊಡ್ಚಿ ಆತೆ ಪನ್ಪಿನಿ. ಸೊ ನಿಗಲಾತೆ ಒಂದೊಂಜಿ ಸೋಷಿಯಲ್ ಮೆಸೇಜ್, ನಿಗುಲಾತೆ ದುಡ್ಡು ಓಲಾಂಡ ದೀಪುನಡ್ ದುಂಬು ಪರ್ಸ್ ನಿಗಲ್ನ ಕೈಟ್ ಇಪ್ಪುನಾಗ ಒಂಜಿ ನೂದು ಸರಿ ಚೆಕ್ ಮಲ್ಪುಲೆ, ಪರ್ಸ್ ಏನಾಡ ಉಂಡ ಇಜ್ಜ, ಐಟ್ ಕಾಸು ಉಂಡ ಇಜ್ಜ ಪಂದ್ ಚೆಕ್ ಮಲ್ಪುಲೆ. ಬೇತೆ ಏರೆ ಕೊರ್ಪುನಾಗ ಅವಡ್ ಪೂರ ಯೋಚನೆ ಮಲ್ಪುಲೆ. ಮೊಬೈಲ್ದ ವಿಷಯಡ್ ಅವಡ್, ಪರ್ಸದ ವಿಷಯಡ್ ಅವಡ್, ಕಾಸ್ದ ವಿಷಯಡ್ ಅವಡ್, ಒಯ್ಟದ ವಿಷಯಡ್ ಅವಡ್. ಇತ್ತೆದ ಕಲಿಯುಗಡುಂಡಾತ ಒಂಜಿ ರೂಪಾಯಿ ತಿಕ್ಕಂಡ ಇತ್ತೆ ಇಂಚ ದೀದು ಪೋತಿನ ಕಾಸು ಬೊಕ್ಕೊಂಜಿ ಗಳಿಗೆ ಇಪ್ಪುಜಿ. ಐಕೋಸ್ಕರ ನಿನ್ನ ಕಾಸ ಅಂದ್ ಕೇರ್ನಗುಲ್ಲ ಇಜ್ಜೆರು, ಎಂಚ ಪಾಡೊಂಬೇರು ಪೋಪೇರು. ಅಂಚ ಏತ್ ಜಾಗ್ರತೆ ಇತ್ತನಲ್ಲ ಯಾವುಜಿ. ಯಾನ್ ನಿಕ್ಲೆಗ್ ಒಂಜೇ ಒಂಜಿ ಮೆಸೇಜ್ ಕೊರ್ಪುನ, ಏತ್ ಸೇಫ್ ಆಪುಂಡ ಆತ್ ಸೇಫ್ ಕಾಸು ದೀವೊನ್ಲೆ. ಏರ್ಲ ಕೊರ್ಪುಜೆರ್, ಏರ್ಲ ಮಾನವೀಯತೆಡ್ ಏರ್ಲ ಇತ್ತೆ ಬದ್ಕೊಂದಿಜ್ಜೆರ್. ಮಾನವೀಯತೆ ದೃಷ್ಟಿಡ್ ನಿನ್ನನ ಕಾಸು ಇರ್ನ ಬೂರ್ದಿತ್ತನತ್ತೆ ಒಂದು ಇರ್ನ ಅಂದ್ ಕೇರ್ನಕುಲು ಇತ್ತೆ ಈ ಕಲಿಯುಗಡ್ ಏರ್ಲ ಇಜ್ಜಿ. ಅಂಚಾದ್ ಸೇಫ್ ಆದಿಪ್ಪುಲೆ. ಎಂಕಲ್ನ ದುಡ್ಡು ಪೋಂಡು, ಬಟ್ ಏನ ಮಲ್ಪುನು, ಎಂಕಲಂಕ ಆಚಾರ ಮೊಬೈಲ್ಲ ಪೋಂಡು, ಕಾಸ್ಲ ಪೋಂಡು. ಬೇಜವಾಬ್ದಾರಿ ಅಂದತ್ತು ಅವೊಂಜಿ ಟೈಮ್ ಪೋಪುನ ಪೂರ ಪೋವೊಂದುಂಡು, ದಾದಂದ್ ಗೊತ್ತುಜ್ಜಿ. ಒಂತೆ ಅರ್ಧ ಕಾಸು ಎನ್ನ ಅಮ್ಮನಲ್ಲ ಇತ್ತೇನೆ, ಎನ್ನಲ ಇತ್ತೇನೆ. ಅಮ್ಮಗ್ ಮಸ್ತ್ ಗಿಲ್ಟ್, ದಾಯೆ ಪಂಡ ಅಮ್ಮನ ಕೈಡ್ದಾದ್ ಪೋಂಡು ಅಮ್ಮಗ್ ಮಸ್ತ್ ಗಿಲ್ಟ್. ಬಟ್ ದೆಪ್ಪುನಗಲ್ನ ಉದ್ದೇಶ ದೆಪ್ಪೊಡೆ ಅಂದಿತ್ತನ ದಾದ ಅನ್ಪರಪುಂಡು, ಅಮ್ಮಗ್ ದೂರ ದೂರ ಪಾಡ್ದಾದ ಪ್ರಯೋಜನ. ಅಂಚಾದ ಅಮ್ಮಗ್ ಪಂದ್ ಬಿಡ್ತೆ, ಬುಡ್ದು ಬುಡ್ಲೆ ಬುಡ್ದು ಬುಡ್ಲೆ ಪಂಡ ತಿಕ್ಕು ನೆಂಚಿತ್ತಂಡ ನಮ್ಮ ಕೈಡ್ದು ಡಬಲ್ ನೆಕ್ಸ್ಟ್ ನಮಗ್ ತಿಕ್ಕೊಂಡು ಪಂದ್ ಆತೆ. ಸೊ ನಿಗಲ ಕೇರ್ಫುಲ್ ಆದಿನಾತ್ ಬೇಗ ಆ ದುಡ್ಡು ಲಾಸ್ ಆಯಿನ ಪೂರ ದೇವೆರ್ ಕ ಕೊರ್ಪಿಲೆಕ ಆವಡ್. ದೇವೆರ್ ಒಂಜಿ ನಮನ ಕಡೆಡ್ದ್ ಮಿಸ್ ಮಲ್ತೆರುಂದು ಪಂಡ ಐಕ್ ಇನಾಂಡಲ ಒಂಜಿ ಕಾರಣ ಇಪ್ಪು ಪಂದ್ ಯಾನ್ ಎನ್ನುವೆ. ಸೊ ಅಂಚಾದ್ ಈ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಈ ವ್ಲಾಗ್ ನಿಗ್ಲೆ ಇಷ್ಟ ಆದಿತ್ತಂಡ like, comment, share and subscribe ಮಲ್ಪಲೆ. Next vlog ತಿಕ್ವ. Until then, take care, bye bye, thank you for watching.